ದಾದೆ ಪೆಲಕಾಯಿ ಮುರಿಯರ್ನ ಬೊಚ್ಚೊಚ್ಚಿ.
ಕೃಷ್ಣ ನೋಡಿ ಉಪದ್ರ ಮಾಡುದು ಅವನ ಅಜ್ಜಿಗೆ. ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ತುಂಬಾ ದಿನ ಆಯಿತು ವ್ಲಾಗ್ ಮಾಡಿದೆ. ವೀಡಿಯೋ ಎಲ್ಲ ಮಾಡಿಟ್ಟಿದ್ದೆ, ಬಟ್ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ ವೀಡಿಯೋ ಹಾಕೋದು. ಸೊ ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಓಕೆ, ಇವತ್ತು ಅಡುಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೇಲಿ ಸಣ್ಣ ಸಣ್ಣದಾಗಿರೋ ಬದನೆಕಾಯಿ ತಂದಿದ್ರಾ, ಸೊ ಅದನ್ನ ಏನಾದರೂ ಬೇರೆ ರೀತಿಲಿ ಮಾಡಬೇಕು ಅಂತ ಇವಾಗ ಸಿಂಪಲ್ಲಾಗಿ ಮಸಾಲೆ ಹಾಕಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅದು ಸಿಡ್ಮೇಲೆ ಈರುಳ್ಳಿ, ಟೊಮೆಟೊ ಹಾಗೆ ಕಾಯಿ ಮೆಣಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನನಗೆ ಇದೆಯಲ್ವಾ, ಬದನೆಕಾಯಿ ಎಲ್ಲ ಪಲ್ಯ ಮಾಡಿದರೆ ತುಂಬಾ ಇಷ್ಟ ಆಗುತ್ತೆ. ಇದು ಬೇರೆ ಇವತ್ತು ಒಂಥರ ಪರ್ಪಲ್ ಕಲರ್ ಇರುತ್ತೆ ನೋಡಿ ಬದನೆಕಾಯಿ, ಅದನ್ನ ಫಸ್ಟ್ ಟೈಮ್ ತಂದಿದ್ದಾರೆ. ಸೊ ಅದನ್ನ ಮಾಡೋಕ್ಕಂತೂ ತುಂಬಾ ಖುಷಿನೂ ಆಗ್ತಾಯಿದೆ, ಆದಷ್ಟು ಬೇಗ ತಿನ್ನಬೇಕು ಅಂತಲೂ ಆಗ್ತಾಯಿದೆ. ನನಗೆ ಬದನೆಕಾಯಿ ತುಂಬಾ ಫೇವ್ರೇಟು. ಇವಾಗ ಈರುಳ್ಳಿ ಹಾಗೂ ಟೊಮೆಟೊ ಸ್ವಲ್ಪ ಫ್ರೈ ಆದಮೇಲೆ ನಾನು ಮೆಣಸಿನ ಪುಡಿ ಹಾಗೆ ಕೊತ್ತಂಬರಿನ ಸ್ವಲ್ಪ ಗುದ್ದಿ ಪುಡಿ ಮಾಡ್ಕೊಂಡಿದ್ದೆ. ಅಂದರೆ ಪುಡಿ ಅಲ್ಲ, ಒಂದು ಸ್ವಲ್ಪ ತರಿ ತರಿಯಾಗಿ. ಹಾಗೆ ಸ್ವಲ್ಪ ಜೀರಿಗೆ ಪುಡಿನ ಹಾಕ್ಕೊಳ್ಬೇಕು. ಮೆಣಸಿನ ಪುಡಿ, ಕೊತ್ತಂಬರಿ ಸ್ವಲ್ಪ ಪುಡಿ ಅಲ್ಲ, ಸ್ವಲ್ಪ ತರಿ ತರಿ ಇರುತ್ತೆ ನೋಡಿ, ಆ ಥರ ಅದನ್ನ ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಜೀರಿಗೆ ಪುಡಿ ಅದನ್ನು ಹಾಕ್ಕೊಳ್ಬೇಕು. ನಾನು ಗರಂ ಮಸಾಲೆ ಎಲ್ಲ ಏನು ಹಾಕಲ್ಲ, ಇದು ಅಂದರೆ ಅಷ್ಟೊಂದು ಚೆನ್ನಾಗಿ ಆಗಲ್ಲ ಅಂತ, ಸ್ಮೆಲ್ ಬರುತ್ತೆ ಅಂತ ಇದಕ್ಕೆ ಹಾಕ್ತಾಯಿಲ್ಲ ಅಷ್ಟೇ. ಹಾಗೆ ಸ್ವಲ್ಪ ಅರಿಶಿಣನ ಹಾಕ್ಕೊಳ್ಬೇಕು, ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಮ್ಮನೇಲಿ ಬದನೆಕಾಯಿ ಅಂದರೆ ನನ್ನ ಮಗಳಿಗೆಲ್ಲ ಅಷ್ಟೊಂದು ಇಷ್ಟ ಅಲ್ಲ, ನನಗಂತೂ ಬದನೆಕಾಯಿ ಪಲ್ಯ ಅಂದರೆ ತುಂಬಾ ಫೇವ್ರೇಟು. ಅದ್ರ ಜೊತೆ ಬೇಳೆ ಹಾಕಿ ಸಾಂಬಾರು ಮಾಡಿದರೆ ಚೆನ್ನಾಗಾಗತ್ತೆ. ಇವಾಗ ಉದ್ದಕ್ಕೆ ಸ್ಲೈಸ್ ಮಾಡ್ಕೊಂಡಿರೋ ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನ ಉದ್ದಕ್ಕೆ ತೆಳುವಾಗಿ ಸ್ಲೈಸ್ ಮಾಡಿದ್ದೀನಿ. ಇದು ತುಂಬಾ ಚೆನ್ನಾಗಾಗತ್ತೆ ಪಲ್ಯ, ಗಂಜಿ ಆಗಲಿ ಅಥವಾ ಅನ್ನಕ್ಕೆ ಆಗಲಿ, ಬಿಸಿ ಬಿಸಿ ಅನ್ನಕ್ಕೆಲ್ಲ ತುಂಬಾ ಟೇಸ್ಟಿ ಆಗುತ್ತೆ. ಇವಾಗ ಕಟ್ ಮಾಡ್ಕೊಂಡಿರೋ ಬದನೆಕಾಯಿನ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಸಾಫ್ಟ್ ಆಗೋವರೆಗೂ ನಾವು ಇದನ್ನ ಬೇಯೋಕ್ಕೆ ಬಿಟ್ಟರಾಯ್ತು. ನಿಮಗೆ ಗೊತ್ತಿರತ್ತೆ ಬದನೆಕಾಯಿ ತುಂಬ ಬೇಗ ಬೇಯುತ್ತೆ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ರೆ. ಇವಾಗ ಆಲ್ರೆಡಿ ಸಾಫ್ಟ್ ಆಗ್ತಾ ಬಂದಿದೆ ಬದನೆಕಾಯಿ. ಇವಾಗ ಇದಕ್ಕೆ ಉಪ್ಪೆಲ್ಲ ನೋಡ್ಕೊಳ್ಬೇಕು ಹೇಗಿದೆ ಅಂತ. ಉಪ್ಪು ಖಾರ ಸ್ವಲ್ಪ ಬೇಕಿದ್ರೆ ನೀವು ಹಾಕ್ಕೊಳ್ಬಹುದು. ಹಾಗೆ ನಾನು ಇದಕ್ಕೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನು ಚೆನ್ನಾಗಿ ತೊಳೆದು ಇವಾಗ ಹಾಕ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ನಾವು ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮತ್ತೆ ನಾವು ಇದನ್ನ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಬದನೆಕಾಯಿ ಜೊತೆ ಬೇಯೋಕೆ ಬಿಟ್ಟರೆ ಆಯಿತು. ಒಂದೆರಡು ನಿಮಿಷ, 2ರಿಂದ 3 ನಿಮಿಷ ಸಾಕಾಗತ್ತೆ. 2-3 ನಿಮಿಷಕ್ಕೆ ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಬದನೆಕಾಯಿ ಒಟ್ಟಿಗೆ ಒಟ್ಟಿಗೆ ಮಿಕ್ಸ್ ಆಗುತ್ತೆ, ನೋಡಬಹುದು ನೀವು. ಇವಾಗ ಕೊತ್ತಂಬರಿ ಪುದೀನ ಹಾಕಿದ್ದೀವಿ ಅಂತ ಗೊತ್ತೇ ಆಗಲ್ಲ. ಸೊ ಇವಾಗ ಬದನೆಕಾಯಿ ಪಲ್ಯ ರೆಡಿ ಆಯಿತು. ತುಂಬ ಸಿಂಪಲಾಗಿ ಮಾಡುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರತ್ತೆ ಅಂತ ಅಂದ್ಕೊಳ್ತೀನಿ, ಗೊತ್ತಿಲ್ಲದವರಿಗೆ ಹೆಲ್ಪ್ ಆಗಲಿ ಅಂತ ಶೇರ್ ಮಾಡಿದೆ ಅಷ್ಟೇ. ಓಕೆ, ಇವಾಗ ನೆಕ್ಸ್ಟ್ ಬದನೆಕಾಯಿ ಪಲ್ಯ ಮಾತ್ರ ಅಲ್ವಾ, ಸೊ ಜೊತೆಗೆ ಸ್ನ್ಯಾಕ್ಸ್ ಏನಾದರೂ ಇರಲಿ ಅಂತ ನನ್ನ ಮಗಳು ಯಾವಾಗಲೂ ನಿಮ್ಗೆ ಗೊತ್ತಿರುತ್ತೆ ಸ್ನ್ಯಾಕ್ಸ್ ಮಾಡಮ್ಮ ಅಂತ ಹೇಳ್ತಾ ಇರ್ತಾಳೆ ಅಂತ ಆಲ್ರೆಡಿ ಆಲೂಗೆಡ್ಡೆನ ಸಣ್ಣದಾಗಿ ಉದ್ದಕ್ಕೆ ಸ್ಲೈಸ್ ಮಾಡಿ ಹೆಚ್ಚಿ ತೊಳೆದು ಅದನ್ನ ನೀರು ಇಳಿಯೋಕ್ಕೆ ಅಂತ ಇಟ್ಟಿದ್ದೀನಿ. ಹಾಗೆ ಇವಾಗ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಮೈದಾ ಪುಡಿ, ಹಾಗೆ ಸ್ವಲ್ಪ ಕಾರ್ನ್ಫ್ಲೋರು, ಹಾಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಚಿಲ್ಲಿ ಫ್ಲೆಕ್ಸ್ ಅಂತ ಹೇಳ್ತಾರಲ್ಲ, ಮೆಣಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡಿ ಅದನ್ನ ಮಿಕ್ಸಿನಲ್ಲಿ ತರಿ ತರಿಯಾಗಿ ರುಬ್ಕೊಳ್ಳೋದು. ಇದನ್ನು ಹಾಕ್ಕೊಂಡು ಹಾಗೆ ಮೆಣಸಿನ ಪುಡಿನೂ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಬೇಕಿದ್ದರೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇದನ್ನೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಆದಮೇಲೆ ನಾವು ಕಟ್ ಮಾಡ್ಕೊಂಡಿರುವಂತಹ ಆಲೂಗೆಡ್ಡೆನ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಅದರೊಳಗಡೆ ಹಿಡಿಬೇಕು. ನಾನಿಲ್ಲಿ ಕಡಲೆ ಪುಡಿ ಹಾಕಿಲ್ಲ, ಅಕ್ಕಿ ಪುಡಿ, ಮೈದಾ ಪುಡಿ, ಸ್ವಲ್ಪ ಕಾರ್ನ್ಫ್ಲೋರ್ ಪುಡಿ, ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಇದನ್ನ ಹಾಗೆ ಬಿಡಿ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಳ್ಕೊಳ್ಳಿ. ಒಂದು ಅರ್ಧ ಗಂಟೆ ಆದಮೇಲೆ ನೆಕ್ಸ್ಟ್ ಫ್ರೈ ಮಾಡುವಾಗ ಇದಕ್ಕೆ ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು ಇದ್ದರೂ ಓಕೆ, ಬಿಳಿ ಎಳ್ಳನ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅದಾದಮೇಲೆ ತೆಂಗಿನ ಎಣ್ಣೆನ ಕಾಯಿಸೋಕಿಟ್ಟು ಬಾಣಲೆಯಲ್ಲಿ, ಒಂದು ಸಣ್ಣ ಬಾಣಲೆಯಲ್ಲಿ ಇದಕ್ಕೆ ನಾವು ಮ್ಯಾಗ್ನೆಟ್ ಅಂದರೆ ಮಿಕ್ಸ್ ಮಾಡ್ಕೊಂಡಿರುವಂತಹ ಈ ಆಲೂಗೆಡ್ಡೆನ ಒಂದೊಂದಾಗಿ ಬಿಟ್ಟರೆ ಆಯಿತು. ಇದು ಬಾಣಲಿ ಏನು ಗಲೀಜೆಲ್ಲ ಏನಾಗಿರೋದಲ್ಲ, ಅದು ಲಾಸ್ಟ್ ಟೈಮ್ ಏನೋ ಕಾಯಿಸುವಾಗ ಅದು ಬೆಂಕಿ ಎಲ್ಲ ಮೇಲ್ಗಡೆ ಬಂದು ಈ ಥರ ಕಲರ್ ಆಗಿದೆ. ಆಲ್ಮೋಸ್ಟ್ ತಿಕ್ಕಿ ತಿಕ್ಕಿ ತೊಳೆದಿದ್ದೀನಿ, ಆದರೂ ಹೋಗ್ತಾ ಇಲ್ಲ ಇದು. ಓಕೆ, ಇವಾಗ ನೋಡಬಹುದು ನೀವು ಆಲೂಗೆಡ್ಡೆ ಸ್ನ್ಯಾಕ್ಸ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇದಕ್ಕೆ ಮಸಾಲೆ ಗಿಸಾಲೆ ಎಲ್ಲ ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಮೆಣಸಿನ ಪುಡಿ, ಚಿಲ್ಲಿ ಫ್ಲೆಕ್ಸ್, ಅರಿಶಿಣ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಮೈದಾ, ಕಾರ್ನ್ಫ್ಲೋರ್ ಪುಡಿ, ಅಕ್ಕಿ ಹಿಟ್ಟು ಇದಿಷ್ಟೇ ಹಾಕಿ ಮಾಡಿರುವಂತಹದ್ದು. ತುಂಬಾ ಚೆನ್ನಾಗಿರುತ್ತೆ ಇದು. ನಿಮಗೆ ಸ್ನ್ಯಾಕ್ಸ್ ರೀತಿಯೂ ತಿನ್ಬೋದು ಅಥವಾ ಮಧ್ಯಾಹ್ನ ಗಂಜಿ ಎಲ್ಲ ಇದ್ದರೆ ಅದ್ರ ಜೊತೆಗೂ ಇದನ್ನ ನೀವು ಮಾಡಿಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ತೆಳು ಕುಯ್ದಿರ್ತೀವಲ್ಲ, ಬಟ್ ಕುಯ್ದಾದ್ಮೇಲೆ ತೊಳೆದಾದ್ಮೇಲೆ ಚೆನ್ನಾಗಿ ಅದ್ರ ಚಂಡಿ ಹೋದರೆ ಸಾಕು, ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ, ಇಲ್ಲಾಂದರೆ ಮೆದುವು ಆಗುತ್ತೆ. ಓಕೆ, ಇದನ್ನ ಇವಾಗ ಮಾಡ್ಕೊಳ್ಳೋಣ, ಆಮೇಲೆ ಟೇಸ್ಟ್ ಹೇಗಿದೆ ಅಂತ ನಿಮಗೆ ಹೇಳ್ತೀನಿ. ನಿಮಗೇನಾದರೂ ಇಷ್ಟ ಇದ್ದರೆ ಬೇರೆ ಮಸಾಲೆ, ಗರಂ ಮಸಾಲೆ ಈ ಥರ ಎಲ್ಲ ಬೇಕಿದ್ದರೆ ನೀವು ಆ್ಯಡ್ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ.
ಇವಾಗ ಎಲ್ಲ ಆಲೂಗೆಡ್ಡೆ ಸ್ಲೈಸ್ ಎಲ್ಲ ನೋಡಿ ಚೆನ್ನಾಗಿ ಫ್ರೈ ಮಾಡಾಗಿದೆ. ಯಾವ ಥರ ಬಂದಿದೆ ನೋಡಬಹುದು ನೀವು. ಸೌಂಡ್ ಕೂಡ ತುಂಬಾ ಸಖತ್ತಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಸೌಂಡ್ ಕೂಡ ನೋಡಬಹುದು ನೀವು, ತುಂಬಾ ಚೆನ್ನಾಗಿದೆ. ಖಂಡಿತ ಟ್ರೈ ಮಾಡಿ.
ಕ್ರಂಚಿ ಕ್ರಂಚಿ ಆಲೂ ಸ್ನ್ಯಾಕ್ ಇದು. ಆ್ಯಕ್ಚುಲಿ ಟೀ ಜೊತೆನೂ ತಿನ್ಬೋದು, ಬಟ್ ನಾನು ಊಟಕ್ಕೆ ಅಂತ ಮಾಡಿದ್ದು. ಸೂಪರ್ ಆಗಿದೆ ಅಲ್ಲ? ಹನಿ ತಿಂತಾರೆ ನೋಡಿ, ಮತ್ತೆ ನಾವು ತಿನ್ನುದು. ಸೌಂಡ್ ಬಿಸಿ ಬಿಸಿ ತಿನ್ಲು. ಮತ್ತೆ ಬದನೆ ಪಲ್ಯ ಕೂಡ ಚಂದಾಗಿದೆ. ಶೋಕಾಗ್ತದೆ ತಿಂದು ತುಂಡದ ಗೊತ್ತಾಪುಂಡು. ಕೃಷ್ಣ ಶೇಮಿಗೆ ಮತ್ತೆ ಹಾಲಲ್ಲಿ ತಿಂದ. ಒಂಜಿ ಟೇಸ್ಟ್ ನೋಡು.
Ice cream.
ಎಂಕೋಸ್ಕರ ಒಂಜಿ ಬೋಡು ಬೋಡು ಆಯ್ತು, ಟೇಸ್ಟ್ ರಾತ್ರಿ ಇಂದಾ ಕೃಷ್ಣ.
Ice cream lollipop ಮಾರ್ಲಿ.
ಒಂಜಿ ಒಂಜಿ ಟೇಸ್ಟ್ ಇಂದ ಎಂಕೋಸ್ಕರ ಒಂಜಿ ದಿನ ಒಂಜಿ ಯಾವ ಬೊಕ್ಕ ಬರ್ಚಿ ಇಂದಾ ಪ್ಲೀಸ್ ಕೃಷ್ಣ. ಅಕ್ಕ ಮೆತ್ತನ ಅಪ್ಪುಂಡವು.
ಜತನು ಬಗನ್ ಕೊಡು. ಬಾಯಿ ಮಾತ್ರ.
ಇಂದಾ ಇಜ್ಜಾಗಿ ಮೋಕೆ ಉಂಡು ಅಲ್ಲ ಕೃಷ್ಣ. ಕೃಷ್ಣನಿಗೆ ನನ್ನ ಮೇಲೆ ಪ್ರೀತಿ ಉಂಟು. ಇಂದಾ ಇಂದ ಒಂಜಾತ ಒಂಜಿ ಇಂದಾ. ಎರಡು ಸಹ ಚಂದಾಗಿದೆ. ಆಲೂಗಡ್ಡೆ ಚಂದಾಗಿದೆ, ಬ್ರಿಂಜಲ್ ಬದನೆಕಾಯಿ ಕೂಡ ಚಂದಾಗಿದೆ. ಅವಳಂದ್ರೆ ಬದನೆಕಾಯಿ ತಿನ್ನಲ್ಲ, ಅದಕ್ಕೆ ಅವಳಿಗೆ ಚಂದ ಅಲ್ಲ ಅಷ್ಟೇ. ಟೇಸ್ಟ್ ಹೇಗಿದೆ? ಪುದೀನ ಪರಿಮಳ ಎಲ್ಲ ಗಮ್ಮಂತ ಹೊಡಿತದೆ ಮೂಗಿಗೆ. ಅವಳಿಗೆ ನೋಡಿ ಕೋಳಿ ಉಂಟು, ಅದಕ್ಕೆ ಸೈಡಲ್ಲಿ ಕೋಳಿ ಇದ್ರೆ ತರಕಾರಿ ತಿನ್ನಲ್ಲ ಅವಳು. ಯಾವ್ದು ಇಲ್ದಿದ್ರೆ ಯಾವ್ದು ಸಾಕ್ತದೆ. ನನಗೆ ಈಗ ಟೇಸ್ಟ್ ನೋಡ್ಲಿಕ್ಕೆ ಕೊಡುದು ಒಂದು ಚಿಪ್ಸು, ಒಂದು ಬದನೆ. ನಿಕ್ ಬದನೆ ಬುಡ್ದು ಇಂಚ ಶೋಕ್ ಆಗ್ತದೆ. ನನಗೆ ಬದನೆ ಇಷ್ಟ ಇಜ್ಜಿಂದು ಗೊತ್ತುಂಡು. ಟೇಸ್ಟ್ ಲೈಕ್ ಆಗ್ತಾ.
ಸಾಂಬಾರ್ ಚಂದ ಆಗಿದೆ, ನನಗೆ ಬದನೆ ಇಷ್ಟ ಇಲ್ಲ.
ಇವತ್ತು ನಮ್ಮ ಮನೇಲಿ ಒಂದು ಹಲಸಿನಕಾಯಿ ಇತ್ತಾ, ಅದನ್ನ ಕುಯ್ಯೋಕೆ ಅಂತ ಯೋಗಿ ತಕ್ಕ ಬಂದಿದ್ದಾರೆ. ನಮ್ಮ ಮನೇಲಿ ಹಲಸಿನಕಾಯಿ ಎಲ್ಲಾದರೆ ಅವರೇ ಕುಯ್ಯೋದು, ಇಲ್ಲದಿದ್ದರೆ ಅಪ್ಪ ಇದ್ರಲ್ಲ, ಅಪ್ಪ ಒಂದೆರಡು ಸಲ ಅಪ್ಪ ಕುಯ್ದಿದ್ದು. ಇವತ್ತು ಯೋಗಿ ತಕ್ಕ ಬಂದಿದ್ದಾರೆ ಹಲಸಿನಕಾಯಿ ಕುಯ್ಯೋಕೆ ಅಂತ.
ಆಯ್ತು. ಪೆಲಕಾಯಿ ಮೂರು ಕೊಂಚ ಬಂದಿದೆ. ಪೆಲಕಾಯಿ ಮೂರು ಕೊಂಚ ಬಂದಿದೆ.
ಹಲಸಿನಕಾಯಿ ಕುಯ್ಯುದವರೆಲ್ಲ ತಿನ್ಲಿಕ್ಕೆ ನಮ್ಗೆ ಇಲ್ಲ ಅವರಿಗೆ.
ಈ ಸಲದ ಹಲಸಿನಕಾಯಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ಹೊಸ ಫಲ ಅಂತ ಹೇಳ್ತಾರಲ್ಲ ಅದು. ಹಾಗಾಗಿ ಮಕ್ಕಳೆಲ್ಲ ಅಲ್ಲೇ ಇದ್ರಾ, ಹಲಸಿನಕಾಯಿ ಕೊಯ್ದಿದ್ದೊಂದು ಗೊತ್ತು, ಹೇಗೆ ಖಾಲಿಯಾಗಿದೆ ಅಂತ ಗೊತ್ತಿಲ್ಲ. ಮತ್ತು ಒಂದು ಪೀಸ್ ಯೋಗಿ ತಕ್ಕನವರಿಗೆ, ಒಂದು ಪೀಸ್ ವನಜಕ್ಕನವರಿಗೆ ಅಂತ ತೆಗೆದಿಟ್ಟು ಬಾಕಿದೆಲ್ಲ ತಿನ್ನೋಣ ಅಂತ ರೆಡಿ ಮಾಡಿದ್ವಿ. ಹಲಸಿನಕಾಯಿನ ತಿಂಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಾ, ಅಷ್ಟೊತ್ತಿಗೆ ಎಲ್ಲ ತುಂಬ ಜನ ಇದ್ವಲ್ಲ ನಾವು, ಮಕ್ಕಳೆಲ್ಲ ಇದ್ದರು ಅಲ್ಲೇ. ಸೊ ಎಲ್ಲ ಖಾಲಿ ಆಯಿತು. ಹಾಗೆ ಎಲ್ಲ ತಮಾಷೆ ಮಾಡಿಕೊಂಡು ತಿಂದ್ವಿ. ನಮ್ಮ ಮನೇಲಿ ಹಾಗೆ ಸಂಜೆ ಅಷ್ಟೊತ್ತಂದರೆ ರಜೆ ಎಲ್ಲ ಇತ್ತಲ್ಲ, ಹಾಗಾಗಿ ಮಕ್ಕಳೆಲ್ಲ ಮನೆಯಲ್ಲೇ ಇದ್ದರು. ಹಾಗಾಗಿ ಒಬ್ರಿಗೊಬ್ರು ತಮಾಷೆ ಮಾಡಿಕೊಂಡು ಹಲಸಿನಕಾಯಿ ತಿಂದ್ಕೊಂಡು ಕೂತ್ಕೊಂಡಿದ್ವಿ. ಒಂದು ಅರ್ಧ ಮುಕ್ಕಾಲು ಗಂಟೆ ನಾವು ಹಲಸಿನಕಾಯಿ ಕುಯ್ಯೋ ಕೆಲಸನೇ ಆಯಿತು, ನೆಗಾಡ್ಕೊಂಡು ಮಾತಾಡಿಕೊಂಡು.
ನಮ್ಮ ಮನೆಯಲ್ಲಿ ಹಲಸಿನಕಾಯಿಯನ್ನು ಕುಯ್ದು ತಿನ್ನುವ ಸಂಭ್ರಮ.
ಕೊರಿಗೆ.
ಕೊಯ್ದಲ್ಲ, ಕಟ್ ಮಾಡಿ ಅಂದ್ರೆ. ಅಯ್ಯೋ, ಇದು ಕೆಬಿ.
ಕೊರ್ಲೆ ಕೊರ್ಲೆ, ನಾನು ವೀಡಿಯೋ ಅನ್ಬಿಡತ ಇಂತಿದೆ ಪೊಡು ಒಂಜಿ ಹೋಯ್ತು ಬೇಗ.
ಹಲಸಿನಕಾಯಿ ಎಲ್ಲ ತಿಂದಾದಮೇಲೆ ಇವತ್ತು ಸಿಟೌಟ್ ಚೆನ್ನಾಗಿ ಗುಡಿಸಿ ಒರೆಸ್ಬೇಕು ಅಂತ ಅಂದ್ಕೊಂಡೆ. ಗುಡ್ಸಂತೂ ಆಯಿತು, ಬಟ್ ಒರ್ಸೋಕ್ಕಂತೂ ತುಂಬಾ ಗಲೀಜಿತ್ತು. ಹಾಗಾಗಿ ನೀರು ಹಾಕಿ ತೊಳೆದೇ ಬಿಡೋಣ ಅಂತ ಆ ಕ್ಲೀನಿಂಗ್ ಕೆಲಸನ ಶುರು ಮಾಡಿದೆ. ಯಾಕಂದರೆ ಅಪ್ಪ ನಿಮಗೆ ಗೊತ್ತಿತ್ತು, ಮೊನ್ನೆಯಿಂದ ಅಡಿಕೆ ಸುಲಿತಾ ಇದ್ದಾರೆ. ಹಾಗಾಗಿ ಸಿಟೌಟಲ್ಲಿ ದಿನ ಒರೆಸಿದ್ರು ವೇಸ್ಟ್, ಅದು ಧೂಳೆಲ್ಲ ಬೀಳ್ತಾ ಇರುತ್ತೆ. ಸೊ ಹಾಗಾಗಿ ತುಂಬ ನೀರು ಹಾಕಿ ಒಂದ್ಸಲ ಕ್ಲೀನ್ ಮಾಡಿದೆ. ನನಗಂತೂ ನೋಡಿ ಒಂಥರ ಆಗಿತ್ತು. ಈ ನಾಯಿ ಬೇರೆ, ಒಂದು ಕಡೆ ಮಳೆ ಬೇರೆ, ಗಾಳಿಗೆ ಕಸ ಧೂಳು ಎಲ್ಲ ಒಳಗಡೆನೆ. ಸೊ ಹಾಗಾಗಿ ಒಂದ್ಸಲ ನೀರು ಹಾಕಿ ಫುಲ್ ಕ್ಲೀನ್ ಮಾಡ್ತಾ ಇದ್ದೀನಿ, ಒಂದ್ಸಲ ಕ್ಲೀನ್ ಆಗಲಿ ಅಂತ.
ಕೆಲಸ ಆಗಿ ದೋಸೆ ಇಡ್ತಾ ಇದ್ದೀನಿ. ಇವರಿಗೆ ಏನಾದ್ರು ಆಗ್ಬೇಕಲ್ಲ ತಿನ್ಲಿಕ್ಕೆ. ಇವಳದ್ದು ಶುರು ಆಯ್ತು, ಆಲೂಗೆಡ್ಡೆ ಮಧ್ಯಾಹ್ನದ್ದು ಮಾಡಿಕೊಡಿ ಅಂತ. ಮಧ್ಯಾಹ್ನದ ಖಾಲಿ ಆಯ್ತು. ಅದಕ್ಕೆ ಸ್ವಲ್ಪ ಮೊನ್ನೆ ದೋಸೆ ಹಿಟ್ಟಿತ್ತು, ನೀರು ದೋಸೆ. ಅದಕ್ಕೆ ನೀರು ದೋಸೆ ಮಾಡ್ತಾ ಇದ್ದೇನೆ. ನನ್ನ ಮಗನನ್ನು ನೋಡಿ ಅಂತೆ, ಚಪ್ಪಲ್ ಇಟ್ಕೊಂಡು ಕೂತ್ಕೊಂಡಿದ್ದಾನೆ. ಗೊತ್ತಿಲ್ಲ ಎಂತ ಗೊತ್ತು ಓಡುದು. ಅವನು ಚಪ್ಪಲಿದೆ ಅಂತ ಇವಳೊಬ್ಳು ಅಕ್ಕ ಹೇಳಲಿಕ್ಕೆ, ಅವನದನ್ನು ಕೇಳಲಿಕ್ಕೆ. ಈಗ ಗಮ್ಮಿಲ್ಲದೆ ಅವನು ಹೇಳುದಿಲ್ಲ ಅಂತೆ ಬೆಳಿಗ್ಗೆ ತನಕ. ಅದಕ್ಕೆ ಅತ್ತೆ ಬೈತಾ ಇದ್ರು ಅಂತ, ದೇವರ ತರ ಇಟ್ಕೊಂಡು ಬೆಳಿಗ್ಗೆ ತನಕ ಕೂತ್ಕೊಂತ. ಅಮ್ಮ ಊಟ ಹಾಕಲ್ಲ ಹೋಗೋಣ. ಹಾಗೆ ಇನ್ನು ಇಡ್ಲಿಗೆ ಕಡ್ದಿಡ್ಲಿಕ್ಕೆ ಉಂಟು, ಇಷ್ಟು ಕೆಲಸ ಉಂಟು.
ಇಡ್ಲಿಯಾ? ಏಕವು ಒಂದು ಸಾರತ್ತು ಚಟ್ನಿ ಗುಂದು ಒಗ್ಗರಣೆ ಉಂಟು.
ಒಗ್ಗರಣೆ ಚಟ್ನಿ, ಅವಳಿಗೆ ಒಗ್ಗರಣೆ ಚಟ್ನಿ ಇವತ್ತು ಮಾಡಿದ್ದಲ್ಲ, ತಿಂದ್ಯಾ ನೀನು?
ಅವು ಆ
ಕರಿಲಿಕ್ಕೆ ಉಂಟು.
ಸ್ನಾನ ಮಾಡಲಿಕ್ಕೆ ಸುಸ್ತಾಯ್ತು. ಅದು ಸಿಟ್ ಔಟ್ ಗುಡಿಸಿ ನಿದ್ರೆ ಬರ್ತಾ ಉಂಟು. ಎರಡೆರಡು ಚಾನಲ್ ಅಲ್ಲ, ಮೊಬೈಲ್ ನೋಡಿ ನೋಡಿ ಸಾಕಾಗ್ತದೆ. ಒಂದು ಒಂದು ತಿಂಗಳಿಂದ ರೆಸ್ಟ್ ಮಾಡಬೇಕು. ಒಂದು ತಿಂಗಳು ಮೊಬೈಲ್ ಇರಬೇಕು ಅಂತ ಇದ್ದೀನಿ. ಒಂದು ತಿಂಗಳು ಮೊಬೈಲ್ ಟಚ್ ಮಾಡಲ್ಲ. ಹನಿ ಹನಿ ಮೈಂಡ್ ವಾಯ್ಸ್. ಓ ಭ್ರಮೆ. ನೋಡಿ, ನಮ್ಮ ಮನೇಲಿ ಮಾತಾಡುವವರಿಲ್ಲ, ನಾನು ಒಬ್ಬಳೆ ಬಾಯಿ ಪಟ್ಕೊಳ್ಳು. ಹಾ, ಕೊಡು.
ಮಕ್ಕಳಿಗೆ ದೋಸೆ ಎಲ್ಲ ಮಾಡಿಕೊಟ್ಟಾದ್ಮೇಲೆ ನಾಳೆ ಇಡ್ಲಿಗೆ ಅಂತ ಇವಾಗ ಹಿಟ್ಟನ್ನ ಕಡ್ದಿಡ್ತಾ ಇದ್ದೀನಿ. ಗ್ರೈಂಡರ್ ಇವಾಗ ಸರಿ ಮಾಡಿಸ್ಕೊಂಡು ತಂದಮೇಲಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇಲ್ಲಾಂದರೆ ಅದು ಸ್ವಲ್ಪ ಅಕ್ಕಿ ಹಾಕಿದರೂ ಅಷ್ಟೇ ಸರಿಯೇ ಸರಿ ತಿರುಗ್ತಾನೇ ಇರಲಿಲ್ಲ. ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ನಂಗೆ ಒಂದೊಂದು ಸಲ ತುಂಬಾ ಕಷ್ಟ ಆಗ್ತಿತ್ತು. ಬಟ್ ಇವಾಗ ತುಂಬ ಚೆನ್ನಾಗಿ ತಿರುಗ್ತಾ ಇದೆ. ಅದೆಷ್ಟು ಸಲ ರಿಪೇರಿಗೆ ಹೋಯಿತು ಗೊತ್ತಾ. ಹಾಗಾಗಿ ನಾಳೆ ಇಡ್ಲಿ ಮಾಡಿದರೆ ತುಂಬಾ ಈಸಿ ಆಗುತ್ತೆ ಅಂತ ಬೆಳಿಗ್ಗೆ ತಿಂಡಿಗೆಲ್ಲ. ಇವಾಗ ಮಕ್ಕಳಿಗಂದರೆ ಬೇಗ ಹೋಗಬೇಕಲ್ಲ, ದಿನಾ ಬೆಳಿಗ್ಗೆ ಬೇಗ ಎದ್ದು ತಿಂಡಿ ಮಾಡೋದಂದರೆ ಸಾಕಾಗೋಗುತ್ತೆ. ಹಾಗಾಗಿ ಮುಂಚಿನ ದಿನ ಕಡ್ದಿಟ್ಟರೆ ದೋಸೆನ ಇಡ್ಲಿನ ಒಂದೆರಡು ದಿನಕ್ಕಾಗತ್ತೆ. ಹಾಗಾಗಿ ನಾನು ಫಸ್ಟಿಗೆ ಇದೆಯಲ್ವಾ ಉದ್ದಿನ ಬೇಳೆನ ಕಡಿದು ಆಮೇಲೆ ಅಕ್ಕಿನ ಕಡಿಯೋಕ್ಕಾಗುತ್ತೆ. ಆ ಥರ ಮಾಡಿದರೆ ಚೆನ್ನಾಗಿ ಹಿಟ್ಟು ಒದ್ಗಿ ಬರುತ್ತೆ. ಹಾಗಾಗಿ
ತುಲೆ ನನಗೆ ಕೂತ್ಕೊಳ್ಳಿಕ್ಕೆ ಬಿಡ್ತಿಲ್ಲ ಇವನು. ನಂಗೆ ವಿಡಿಯೋ ಮಾಡ್ಲಿಕ್ಕೆ ಉಂಟು. ಆ! ಕುಲ್ಲಾರು ಪೂಜೆ ಆಗ್ಲ ಕುಲ್ಲೋಲೆ ಬೇತೆ ಚಾರು.
ಕೃಷ್ಣ ನೋಡಿ ಉಪದ್ರ ಮಾಡುದು ಅವನ ಅಜ್ಜಿಗೆ. ಉಪದ್ರ ಉಪದ್ರ ಭಾರಿ ಖುಷಿಯಾಗಿದೆ ಅವನಿಗೆ ಉಪದ್ರ ಮಾಡ್ಲಿಕ್ಕೆ ಅಜ್ಜಿಗೆ. ದಮ್ಮು ಕಟ್ಟುಂಬೆ. ಎಲ್ಲ ಪೋಪೇರಾರು ಗುರುವಾರ
ಗುರುವಾರ ಪೋಪೆ.
ಗುರುವಾರ ಗುರುವಾರ.
ಶುಭೋದಯ. ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು ನೋಡ್ಬೋದು ನೀವು, ನಿನ್ನೆ ಇಡ್ಲಿಗೆ ಕಡ್ದಿಟ್ಟಿದ್ನಲ್ಲ, ಎಷ್ಟು ಚೆನ್ನಾಗಿ ಒದಗಿ ಬಂದಿದೆ ಅಂತ ಹಿಟ್ಟಂತೂ. ನಾವು ಅದೇ ಥರ ಮೊದಲೆಲ್ಲ ನಾನು ಅಕ್ಕಿ ಹಾಗೆ ಉದ್ದಿನಬೇಳೆ ಒಟ್ಟಿಗೆ ಕಡಿತಾ ಇದ್ದೆ. ಬಟ್ ಆ ಥರ ಮಾಡಿದರೆ ಇಷ್ಟೊಂದು ಚೆನ್ನಾಗಿ ಹಿಟ್ಟು ಉಬ್ಬಿ ಬರಲ್ಲ, ಅಂದರೆ ಒದಗಿ ಬರಲ್ಲ, ಬಂದ ಬರಲ್ಲ ಅಂತ ಹೇಳ್ತೀವಿ ತುಳುವಲ್ಲಿ ನಾವು. ಬಟ್ ಮೊದಲಿಗೆ ನಾವು ಉದ್ದಿನಬೇಳೆ ಹಾಗೆ ಮೆಂತ್ಯನ ಕಡಿದು ಆಮೇಲೆ ಅಕ್ಕಿನ ಕಡಿದು ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಹಿಟ್ಟು ಒದಗಿ ಬರುತ್ತೆ. ಹಾಗೆ ಇಡ್ಲಿ ಮಾಡ್ತಾಯಿದ್ದೀನಿ ಇವತ್ತು. ಸ್ವಲ್ಪ ಹಿಟ್ಟು ಉಳಿದ್ರೆ ನಾಳೆ ದೋಸೆಗೂ ಆಗುತ್ತೆ ಅಂತ. ಹನಿಗೆ ಇಡ್ಲಿ ಅಂದರೆ ತುಂಬ ಇಷ್ಟ, ನನಗೂ ಅಷ್ಟೇ ಇಡ್ಲಿ ಅಂದರೆ ತುಂಬಾ ಇಷ್ಟ. ಇಡ್ಲಿಗೆ ಸ್ವಲ್ಪ ಕಾಯಿ ಚಟ್ನಿ ಒಗ್ಗರಣೆ ಹಾಕಿ ಮಾಡಿದರೆ ತುಂಬಾ ಟೇಸ್ಟಿ ಆಗುತ್ತೆ. ಹಾಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಇದು ಇಡ್ಲಿ ಪಾತ್ರೆ ನಾನು ಮೀಶೋನಲ್ಲಿ ತಗೊಂಡಿದ್ದಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು ಇಡ್ಲಿ ಪಾತ್ರೆ. ಫಸ್ಟ್ ಫಸ್ಟಿಗೆ ಚೆನ್ನಾಗಿ ಏಳ್ತಾಯಿತ್ತು, ಆಮೇಲೆ ಒಂದು ಸ್ವಲ್ಪ ದಿನ ಚೆನ್ನಾಗಿ ಏಳ್ತಾ ಇರಲಿಲ್ಲ. ಆಮೇಲೆ ನನಗೆ ಏನಾಯಿತು ಅಂದರೆ, ಸ್ವಲ್ಪ ಬಿಸಿ ಇರುವಾಗಲೇ ನಾನು ತೆಗೀತಾ ಇದ್ದೆ, ಆವಾಗ ಅದು ಚೆನ್ನಾಗಿ ಏಳ್ತಾಯಿತ್ತು. ಫುಲ್ ತಣ್ಣಗೆ ಆರಿದ ಮೇಲೆ ತೆಗೆದ್ರೆ ಇದೆಯಲ್ವ, ಅದೇನೋ ಕೆಳಗಡೆ ಹಿಡ್ದಂಗೆ ಆಗ್ತಾಯಿತ್ತು. ಬಟ್ ಒಂದು ಸ್ವಲ್ಪ ಮೀಡಿಯಮ್ ಬಿಸಿ ಇರುವಾಗ ತೆಗೆದ್ರೆ ತುಂಬ ಚೆನ್ನಾಗಿ ಇಡ್ಲಿ ಎದ್ದು ಬರುತ್ತೆ. ಸಣ್ಣ ಸಣ್ಣ ಇಡ್ಲಿ, ಬಟ್ ಆದರೂ 10 ನಿಮಿಷ, 10 ನಿಮಿಷ ಸಾಕಾಗುತ್ತೆ ನಿಮಗೆ ಒಂದು ಸಲ ಇಡ್ಲಿ ಮಾಡೋಕ್ಕೆ. ಒಂದು 20 ನಿಮಿಷದಲ್ಲಿ ಒಂದು 3 ಸಲ ಅಂತೂ ಖಂಡಿತ ಇಡ್ಲಿ ಮಾಡಬಹುದು. ತುಂಬ ಎಷ್ಟು, 4 4 8 8, ಒಂದು 15 ಇಡ್ಲಿ ಏನೋ ಆಗುತ್ತೆ ಫಸ್ಟಿಗೆ. ನೋಡಿ ಎಷ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಇಡ್ಲಿ. ಹಾಗೆ ಇಡೀ ದಿನದ ಸ್ವಲ್ಪ ಕೆಲಸ ಎಲ್ಲ ಆದಮೇಲೆ ನಾನು ವ್ಲಾಗ್ ಮಾಡಿರಲಿಲ್ಲ. ಸಂಜೆ ಅಷ್ಟೊತ್ತಿಗೆ ಅಕ್ಕನ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ, ಕೆಳಗಡೆ ವನಜಕ್ಕನವ್ರ ಮನೆಗೆ. ಅಲ್ಲಿ ಹೊಸ ಡೈನಿಂಗ್ ಟೇಬಲ್ ತಂದಿದ್ದರು, ನಾನು ನೋಡೋಕೆ ಹೋಗಿರಲಿಲ್ಲ, ಹಾಗಾಗಿ ನೋಡಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಮಳೆಗೂ ಬೇರೆ ಬರ್ತಾಯಿತ್ತು, ನೆಲ ಬೇರೆ ಜಾರುತ್ತೆ, ಇವಾಗ ಯಾವ ಕಡೆ ಹೋದರೂ ಜಾರೋದೇ ಕೆಲಸ. ಇದು ಅವ್ರದ್ದು ಹೊಸ ಡೈನಿಂಗ್ ಟೇಬಲು. ಫ್ರಜ್ ಅಲ್ಲೇ ಕೂತ್ಕೊಂಡು ಓದ್ತಾ ಇದ್ದೆ, ಅದಕ್ಕೆ ಅವನಿಗೆ ತಮಾಷೆ ಮಾಡ್ತಾಯಿದ್ದೆ ನಾನು, ಇವಾಗ ಮಲಗೋದು ಇಲ್ಲೇ ನೀನು ಅಂತ. ಇಲ್ಲ ಆಂಟಿ, ಬರೆಯೋದು ಮಾತ್ರ, ಮತ್ತು ತಿಂಡಿ ತಿನ್ನೋದು ಅದು ಟಿವಿ ಇಲ್ಲದಿದ್ದರೆ ಸರಿಯಾಗಲ್ಲ ಅಂತೆ ಡೈನಿಂಗ್ ಟೇಬಲಲ್ಲಿ ತಿಂಡಿ ತಿನ್ನೋಕ್ಕೆ. ಅದಕ್ಕೆ ತಮಾಷೆ ಮಾಡ್ತಾ ಇದ್ದೆ, ಇವಾಗೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಅನಿಸುತ್ತೆ ನಿಂದು ಅಂತ. ತುಂಬಾ ಚೆನ್ನಾಗಿತ್ತು ಡೈನಿಂಗ್ ಟೇಬಲು. ಅಂದರೆ ಇವಾಗಿನ ಡಿಸೈನು ನೋಡ್ಬೋದು ನೀವು, ಎಷ್ಟು 30 ಏನೋ ಆಗಿದೆ ಅಂತ ಹೇಳ್ತಾಯಿದ್ರು, ಎಲ್ಲ ಮರದ್ದು. ತುಂಬಾ ಚೆನ್ನಾಗಿತ್ತು.
ಸಿಂಪಲ್ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ,
ಓಕೆ, ಇನ್ನು ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿಟ್ಕೊಳ್ಳಿ, ನಿಮ್ಮಿಂದ ಯಾರಿಗೂ ನೋವಾಗದೇ ಇರೋ ಹಾಗೆ ನೋಡ್ಕೊಳ್ಳಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಹರೇ ಕೃಷ್ಣ, ಹರಿ ಬೋಲ್ ಎಲ್ರಿಗೂ.